ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತಮ್ಮನೇಲಿ ನೋಡಿ ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಏನಪ್ಪ ಅಂದರೆ ತೊಂಡೆಕಾಯಿ ಪಲ್ಯ. ಸೊ ರೊಟ್ಟಿಗೆ, ಚಪಾತಿ, ರೋಟಿಗೆ, ಪರೋಟಾಗೆಲ್ಲ ಸಖತ್ತಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ತಿಂತಾ ಇದ್ದೀವಿ. ನಮ್ಮ ಜಾನು ಅವ್ರನ್ನ ಕೇಳೋಣ ಹೇಗಿತ್ತು ಅಂತ. ಜಾನು, ಹೇಗಿದೆ?
ಚೆನ್ನಾಗಿದೆ, ತೊಂಡೆಕಾಯಿ ಪಲ್ಯ ಸೂಪರಾಗಿದೆ. ಮತ್ತು ಇದು ಉದ್ದಿನಕಾಳ್ದು ಸೂಪರಾಗಿದೆ, ಚೆನ್ನಾಗಿದೆ.
ನಾನು ಉದ್ದಿನಕಾಳು ರೆಸಿಪಿ ತೋರಿಸಿಲ್ಲ, ಬರೀ ತೊಂಡೆಕಾಯಿ ರೆಸಿಪಿ ಅಷ್ಟೇ ತೋರಿಸಿರೋದು.
ನಂಗೆ ಅದು ಇಷ್ಟ ಆಯಿತು.
ಓಕೆ, ನೋಡಿ ವಿಡಿಯೋನ ಫುಲ್ಲು. ಆ್ಯಕ್ಚುಲಿ ಈ ಥರ ಎಣ್ಣೆ ಹಾಕ್ದೆ ಹಸಿಟ್ಟು ಉದುರಿಸ್ಕೊಂಡು ರೊಟ್ಟಿ ಮಾಡ್ತೀವಲ್ಲ, ಈ ಥರದಕ್ಕೆ ಡ್ರೈ ಆಗಿರೋದಕ್ಕೆ ಪಲ್ಯ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ನಮ್ಮ ಮನೆಯವ್ರ ಕೈ ನೆಕ್ಕತಾ ಇದ್ದಾರೆ, ನೋಡ್ಕೊಂಬನ್ನಿ.
ಮೊದಲಿಗೆ ಒಂದು ಪ್ಯಾನ್ಗೆ 2 ಸ್ಪೂನಷ್ಟು ಕಡಲೆಕಾಯಿ ಬೀಜ ಹಾಕ್ಕೊಳ್ಳಿ. ಹಾಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಒಣಮೆಣ್ಸಿನ್ಕಾಯಿ, ನಾನಿಲ್ಲಿ ಒಂದು 4 ಒಣಮೆಣ್ಸಿನ್ಕಾಯಿ, ಹಾಗೆ 3 ಸ್ಪೂನಷ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಕಲ್ಲುವ್ವ, 2 ಏಲಕ್ಕಿ, ಹಾಗೆ 2 ಲವಂಗ, ಸ್ವಲ್ಪ ಚಕ್ಕೆ ಹಾಕಿ ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ಒಂದು ದೊಡ್ಡ ಕಪ್ಪಷ್ಟು ಎಣ್ಣೆಗೆ ತೊಂಡೆಕಾಯಿನ ಮಧ್ಯ ಸೀಳ್ಕೊಂಡಿದ್ದೀನಿ, ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಆ ತೊಂಡೆಕಾಯಿ ಹಾಗೆ ಕಾಬೂಲ್ ಕಡಲೆಕಾಳು ಒಂದು ನೈಟ್ ಫುಲ್ ನೆನೆ ಹಾಕಿದ್ದೆ, ಅದು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೀವಿಲ್ಲಿ ಪಕ್ಕ ಪಕ್ಕ ಇಟ್ಟರೆ ಬೇಗ ಹಾಕ್ಬಿಡುತ್ತೆ ರೋಸ್ಟು. ಅಲ್ಲೇ ಮಸಾಲೆ ರುಬ್ಬಿ ಹಾಕ್ಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ, ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಈರುಳ್ಳಿ ಗೊಜ್ಜು ಥರ ಮಾಡಿ, ನೀವು ಟೊಮೊಟೊ ಗೊಜ್ಜು ಥರ ಮಾಡಿ, ತೊಂಡೆಕಾಯಿ ಹಾಕೋ ಬದಲು ಈ ರೀತಿ ನೀವು ಮಾಡಿ. ಇದು ಸಣ್ಣ ಉರಿಯಲ್ಲಿ ಕೆಂಪಗಾದ ನಂತರ 1 ಸ್ಪೂನ್ ಗಸಗಸೆ, 2 ಸ್ಪೂನು ಬಿಳಿ ಎಳ್ಳನ್ನು ಹಾಕ್ಕೊಳ್ಳಿ. ನನಗೆ ಬಿಳಿ ಎಳ್ಳು ಇರಲಿಲ್ಲ, ಆದ್ದರಿಂದ ಕಪ್ಪೆಳ್ಳು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೇಂಜು ಹಾಗೆ ಕಲರು ಟೇಸ್ಟು ಬೇರೆ ಥರ ಆಗುತ್ತೆ ಅಷ್ಟೇ. ಆ ಬಿಳಿ ಎಳ್ಳು ಹಾಕೋದ್ರಿಂದ ಚೇಂಜಸ್ಸು ಚೆನ್ನಾಗಿರುತ್ತೆ. ಇದಿಷ್ಟನ್ನು ನಾವು ಡ್ರೈ ಆಗಿ ಇದನ್ನು ರುಬ್ಕೋಬೇಕು. ಅಷ್ಟರಲ್ಲಿ ಇದು ರೋಸ್ಟ್ ಆಗಿದೆ. ಇದನ್ನು ನೀಟಾಗಿ ಬೇರೆ ಒಂದು ಪಾತ್ರೆಗೆ ಎತ್ತಾಕೊಳ್ಳಿ. ಅದೇ ಎಣ್ಣೆಗೆ ನಾವಿಲ್ಲಿ ಪದಾರ್ಥಗಳನ್ನು ಹಾಕೋಬಹುದು. ನೀಟಾಗೆಲ್ಲ ಎತ್ತಾಕಿದ್ಮೇಲೆ ಅದೇ ಎಣ್ಣೆಗೆ 2 ಸಣ್ಣಗೆಚ್ಚಿರುವ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಕೆಂಪಾಗೋ ತನಕ ಫ್ರೈ ಮಾಡಿ. ನಂತರ 2 ಟೊಮೊಟೊ, ಈರುಳ್ಳಿ ಎಷ್ಟು ಹಾಕಿರ್ತೀವಿ ಟೊಮೊಟೊ ಅಷ್ಟೇ ಹಾಕ್ಕೊಂಡು ಎರಡನ್ನೂ ಸಹ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ರೋಸ್ಟ್ ಆಗಲಿ. ರುಬ್ಕೊಳ್ಳೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಹುರ್ಕೊಂಡಿದ್ನಲ್ಲ ಮೊದಲು, ಅದನ್ನು ಡ್ರೈ ಆಗಿ ಇಲ್ಲಿ ಇದನ್ನು ರುಬ್ಕೊಂಡಿದ್ದೀನಿ. ಇದನ್ನು ರುಬ್ಕೊಂಡಿರ್ತೀರಲ್ಲ ಮಸಾಲೆ, ಅದು ಹಾಕಿ ಗ್ರೀನ್ ಪೇಸ್ಟ್ ಥರ ಸಖತ್ತಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಇದನ್ನು ನೀಟಾಗಿ ಎಷ್ಟು ಬೇಕಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸಿ.
ನೀವಿಲ್ಲಿ ಯೋಚನೆ ಮಾಡಬೇಡಿ ಗ್ರೇವಿ ತೆಳ್ಳೆ ಆಗತ್ತೆ ಅಂತ, ಯಾಕಂದರೆ ಕಡಲೆಕಾಯಿ ಹಾಗೆ ಎಲ್ಲ ಪೇಸ್ಟ್ ಹಾಕಿರ್ತೀವಲ್ವ, ಸ್ವಲ್ಪ ಥಿಕ್ನೆಸ್ ಬರುತ್ತೆ. 1 ಸ್ಪೂನ್ ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಅರಿಶಿನ, ಹಾಗೆ 1 ಸ್ಪೂನ್ ಬಿರಿಯಾನಿ ಮಸಾಲ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದ ನಂತರ ನೀವಿಲ್ಲಿ ರೋಸ್ಟ್ ಮಾಡ್ಕೊಂಡಿರ್ತೀರಲ್ವ ತೊಂಡೆಕಾಯಿ ಕಾಬೂಲ್ ಕಡಲೆಕಾಳನ್ನ ಎಣ್ಣೆಯಲ್ಲಿ, ಅದು ಮತ್ತು ಮಸಾಲೆ ರುಬ್ಕೊಂಡಿರ್ತೀವಲ್ವ ಅದು ಡ್ರೈ ಆಗಿ ರೋಸ್ಟ್ ಮಾಡಿರೋ ಅಂಥದ್ದು ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ನೀವು ಕುದಿಸ್ಬೇಕು. ಇದು ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. Thank you.